ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇದೀಗ ಬಿಗ್ ಬಾಸ್ ಸೀಸನ್ ಹತ್ತು ಮುಗ್ದಿದ್ದು, ಇದೀಗ ಬಿಗ್ ಬಾಸ್ ಸೀಸನ್ಗೆ ಭರ್ಜರಿ ತಯಾರಿಗಳು ಕೂಡ ಇನ್ನೂ ನಡೀತಾ ಇದೆ. ಇನ್ನು ತುಂಬ ಕಡೆ ಚರ್ಚೆ ಆಗ್ತಾ ಇರೋದು, ಸೊ ಈ ಒಂದು ಸೀಸನ್ನಲ್ಲಿ ಯಾವ ಯಾವ ಸ್ಪರ್ಧಿಗಳು ಈ ಸಲದ ಬಿಗ್ ಬಾಸ್ನ ಮನೆಗೆ ಬರ್ತಾರೆ ಎಂಬುದು. ಆ್ಯಂಡ್ ಇದೀಗ ಬಿಗ್ ಬಾಸ್ ತಂಡವು ಇದೀಗ ಕಂಟೆಸ್ಟೆಂಟ್ಗಳಿಗೆ ಈ ಒಂದು ಆಫರ್ಗಳನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಕೆಲವೊಬ್ಬರು ಈ ಒಂದು ಆಫರ್ಗಳನ್ನು ಒಪ್ಕೊಳ್ತಾ ಇದ್ದಾರೆ, ಇನ್ನು ಕೆಲವೊಬ್ಬರು ಈ ಒಂದು ಆಫರ್ಗಳನ್ನು ಇಲ್ಲಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಹೌದು, ಇದೀಗ ಈ ಸೀಸನ್ನಲ್ಲಿ ಇದೀಗ ತುಂಬ ಜನ ಈ ಒಂದು ಆಫರ್ಗಳನ್ನು ಇಲ್ಲಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಮತ್ತೊಬ್ಬ ಕಂಟೆಸ್ಟೆಂಟ್ನ ಒಂದು ಹೆಸರು ಕೂಡ ತುಂಬಾ ಕೇಳಿ ಬರ್ತಾ ಇದೆ. ಸೊ ಯಾರು ಆ ಒಂದು ಕಂಟೆಸ್ಟೆಂಟು, ಸೊ ಯಾಕೆ ಈ ಒಂದು ಆಫರನ್ನು ರಿಜೆಕ್ಟ್ ಮಾಡಿದಾರಂತ ಸೊ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ಇನ್ನು ಬಿಗ್ ಬಾಸ್ನ ಬಗ್ಗೆ ಇರುವಂತಹ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಬಿಗ್ ಬಾಸ್ ಸೀಸನ್ ಹತ್ತು ಮುಗ್ದಿದ್ದು, ಇದೀಗ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಕಾರ್ತಿಕ್ ಮಹೇಶ್ ರವರು ಗೆದ್ದು ವಿನ್ ಆಗಿದ್ರೆ, ಇನ್ನು ಡ್ರೋನ್ ಪ್ರತಾಪ್ ರವರು ರನ್ನರ್ ಅಪ್ ಆಗಿದ್ದಾರೆ. ಹೌದು, ಇದೀಗ ಬಂದಿರುವಂತಹ ಒಂದು ಅಪ್ಡೇಟ್ನ ಪ್ರಕಾರ ಈ ಸಲದ ಬಿಗ್ ಬಾಸ್ ಬಂದ್ಬಿಟ್ಟು ಅಕ್ಟೋಬರ್ನ ಮೂರನೇ ವಾರದಿಂದ ಆರಂಭವಾಗಲಿದೆ. ಇನ್ನು ಇದರ ಜೊತೆಗೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಈ ಸಲದ ನಿರೂಪಣೆ Kiccha Sudeep ರವರು ಮಾಡ್ತಾರಾ ಇಲ್ಲ ಎಂಬ ಒಂದು ಪ್ರಶ್ನೆಯು ಕೂಡ ತುಂಬಾ ಕಡೆ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ Kiccha Sudeep ರವರು ಬಿಗ್ ಬಾಸ್ನ ಹತ್ತು ವರ್ಷದ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡಿದ್ರು. ಇದೀಗ ಈ ಒಂದು ಅಗ್ರಿಮೆಂಟು ಕೂಡ ಇಲ್ಲಿ ಮುಗ್ದಿದೆ. ಆ್ಯಂಡ್ ಇನ್ನು Kiccha Sudeep ರವರು ಈ ಒಂದು ಅಗ್ರಿಮೆಂಟನ್ನು ಮುಂದುವರಿಸ್ತಾರಾ ಇಲ್ವಾ ಎಂಬುದನ್ನು ಇನ್ನು ಕಾದು ನೋಡಬೇಕಾಗಿದೆ. ಇನ್ನು ಇದರ ಜೊತೆಗೆ ಈ ಸಲದ ಸೀಸನ್ ಬೇರೊಬ್ಬ ಆಕ್ಟರ್ ಬಂದ್ಬಿಟ್ಟು ಹೋಸ್ಟ್ ಮಾಡಲಿದ್ದಾರೆ ಎಂಬ ವಿಚಾರಗಳು ಕೂಡ ತುಂಬಾನೇ ಕೇಳಿ ಬರ್ತಾ ಇದೆ. ಆ್ಯಂಡ್ ಇನ್ನು ಇದರ ಬಗ್ಗೆ ಅಫಿಷಿಯಲ್ ಆಗಿ ಬಿಗ್ ಬಾಸ್ನ ಕಡೆಯಿಂದ ಯಾವುದೇ ಅಪ್ಡೇಟ್ ಬಂದಿಲ್ಲ. ಸೊ ಬಂದ ನಂತರ ನಮ್ಮೊಂದು ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನು ಇದರ ನಡುವೆ ಇದೀಗ ಒಬ್ಬ ಕಂಟೆಸ್ಟೆಂಟ್ ಈ ಒಂದು ಆಫರನ್ನು ಇಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಸೊ ಯಾರು ಈ ಒಂದು ಆಫರನ್ನು ರಿಜೆಕ್ಟ್ ಮಾಡಿದ್ದಾರೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ, ಕನ್ನಡದ ನಟಿ ಜ್ಯೋತಿ ರೈ ಇದೀಗ ಕಾಲಿವುಡ್ನಲ್ಲಿ ತುಂಬಾ ಸದ್ದು ಮಾಡಿದ್ರು. ಆ್ಯಂಡ್ ಹಲವು ಸಿನಿಮಾಗಳಲ್ಲಿ ಇವರು ಬ್ಯುಸಿಯಾಗಿದ್ದಾರೆ. ಸೊ ಈ ನಡುವೆ ಇದೀಗ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಒಂದು ಆಫರು ಕೂಡ ಅವರಿಗೆ ಹೋಗಿತ್ತು. ಹೌದು, ಈ ಒಂದು ಆಫರ್ನ ಬಗ್ಗೆ ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅವರೇ ಇದರ ಬಗ್ಗೆ ರಿಯಾಕ್ಟನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ನಾನು ಕನ್ನಡ ಬಿಗ್ ಬಾಸ್ ಶೋನಲ್ಲಿ ಸ್ಪರ್ಧಿಸುವ ಬಗ್ಗೆ ಅನೇಕರು ನನ್ನನ್ನು ಕೇಳ್ತಾ ಇದ್ದಾರೆ. ನನಗೆ ಬಿಗ್ ಬಾಸ್ ತಂಡದಿಂದ ಒಂದು ಆಫರು ಕೂಡ ಬಂದಿತ್ತು, ಆದರೆ ನಾನು ಅದನ್ನು ಗೌರವದಿಂದಲೇ ತಿರಸ್ಕರಿಸಿದ್ದೇನೆ. ಯಾಕಂತಂದರೆ ನಾನು ಈ ಮೊದಲೇ ಕೆಲವು ಕೆಲಸಗಳಿಗೆ ಒಪ್ಪಿಕೊಂಡಿದ್ದೇನೆ. ಹೀಗಾಗಿ ನಾನು ಈ ಒಂದು ಆಫರ್ ಒಂದನ್ನು ಇದೀಗ ತಿರಸ್ಕರಿಸಿದ್ದೇನೆ. ಇನ್ನು ಅವಕಾಶಕ್ಕಾಗಿ ಹಾಗೂ ನನ್ನ ಅಭಿಮಾನಿಗಳ ಬೆಂಬಲಕ್ಕಾಗಿ ನಾನು ಸದಾ ಚಿರಋಣಿ ಎಂದು ಜ್ಯೋತಿ ರೈರವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ಸ್ಟೋರಿಯನ್ನು ಶೇರ್ ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ನಟಿಯ ಅಶ್ಲೀಲ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ವೈರಲ್ ಆಗಿತ್ತು. ಇದು ನನ್ನದಲ್ಲ ಎಂದು ಅವರು ಸ್ಪಷ್ಟನೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ರು. ಬಳಿಕ ಕಿಡಿಗೇಡಿಗಳ ವಿರುದ್ಧ ಠಾಣೆಯ ಮೆಟ್ಟಿಲನ್ನು ಕೂಡ ಅವರು ಏರಿದ್ರು. ಅಂದ ಹಾಗೆ ಜೋಗುಳ, ಕಿನ್ನರಿ, ಜೋಕಾಲಿ ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ತೆಲುಗು ಸೀರಿಯಲ್ಗಳಲ್ಲಿ ಹಾಗೂ ಕೆಲವೊಂದು ಸಿನಿಮಾಗಳಲ್ಲಿಯೂ ಕೂಡ ಇವರು ಬಣ್ಣವನ್ನು ಹಚ್ಚಿದ್ದಾರೆ. ಆ್ಯಂಡ್ ಇವಾಗ ಸ್ಪಷ್ಟವಾಗ್ತಾ ಇರೋದು, ಸೊ ಜ್ಯೋತಿ ರೈರವರು ಈ ಒಂದು ಆಫರ್ ಫಂಡನ್ನು ಇಲ್ಲಿ ತಿರಸ್ಕರಿಸಿದ್ದಾರೆ. ಆ್ಯಂಡ್ ಇನ್ನು ನಿಮ್ಮ ಪ್ರಕಾರ ಈ ಸಲದ ಬಿಗ್ ಬಾಸ್ನಲ್ಲಿ ಯಾರು ಕಂಟೆಸ್ಟೆಂಟ್ ಆಗಿ ಬರಬೇಕು ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟ್ನಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.